ಅಷ್ಟೊಂದು ಸಲಿಸವಾಗಿ ಒಪ್ಕೊಂಡ್ಬಿಟ್ರ ನಿಮ್ಮನ್ನ ನಿಮ್ಮ ಅತ್ತಿಗಮ್ಮ?
ಒಪ್ಕೋದಿದ್ರೆ ನಾನು ಬಿಡ್ತೀನ? ಚಿತ್ರ ಹಿಂಸೆ ಕೊಟ್ಟು ಒಪ್ಪಿಸ್ಕೊಂಡು ಬಂದೆ.
ಹೌದಾ? ಮತ್ತೆ ಮುಂದೆ?
ಮದುವೆ ರೀ.
ಯಾರ ಮದುವೆ?
ಶಿಲ್ಪ ಅಂದು ನಂದು ರೀ.
ಓಹೋ, ಮದುವೆ ಒಂದು ಮಾಡ್ಬೇಕಲ್ಲ, ಮಾಡೋಣ. ಮದುವೆ ದಾಮ್ ಧೂಮಾಗಿ ಮಾಡೋಣ. ಏ ಗೌರೀಶ, ಏ ಗೌರೀಶ,
ಹೇಳ್ರಿ ಗೌಡ್ರ.
ನೋಡು, ಇದ್ರ ಮೇಲೆ ಅವನು ಎರಡು ಸಹ ಹಾಕ್ಸ್ಕೊಂಡ್ಬಿಡು.
ಹಾ, ನಮಸ್ಕಾರ ಸಣ್ಣ ಗೌಡ್ರಿಗೆ.
ನಮಸ್ಕಾರ ಗೌರೀಶ.
ಮತ್ತೇನ ದೊಡ್ಡ ಗೌಡ್ರು ಹೇಳ್ರಿ, ನಿಮ್ಮ ಮದುವೆ ಐತಂತ?
ಹೌದು.
ಮತ್ತೆ ಮದುವೆ ಭಾಳ ಖರ್ಚಾಕತ್ರಿ.
ಎಷ್ಟಾಕೈತಿ?
ಏ, ಒಂದು 10-12 ಲಕ್ಷ ಮೇಲೆ ಹೋಗತ್ರಿ.
ಗೌಡ್ರು ಕೊಡ್ತಾರ ಬಿಡು ಮರ.
ಅವ್ರು ಯಾರಿಗೂ ಕೊಡಂಗಿಲ್ಲ ಸರ್. ಮನಿ ಎಲೆಕ್ಷನ್ ಬಕ್ಬರ್ಲೆ ಬಿದ್ದಾರಲ್ಲ ಅವ್ರು.
ಯಾಕೆ ಬಿದ್ರ?
ಆ ಪೂರ್ತಿ ಸತ್ಯನ ಸಾವಿರ ಮನಿ ಆಡೋಟ್ ಅವ್ರಿಗೆ ಬಿದ್ದಿಲ್ಲ.
ಹೋಗ್ಲಿ ಬಿಡು. ಮತ್ತೆ ಹೆಂಗ್ ಮಾಡ್ದೀಗ?
ಇದು ಆಸ್ತಿ ಯಾರ ಹೆಸರಲ್ಲಿ ಐತ್ರಿ?
ನನ್ನ ಹೆಸರಲ್ಲೇ.
ಚಲೋನ ಆತಲ್ಲ ಮತ್ತ.
ಯಾಕೆ?
ಇದ್ರ ಮ್ಯಾಲೆ ನೀವು ಎರಡು ಸೈನ್ ಮಾಡ್ರಿ, ಇದ್ರ ಮೇಲೆ ಶಿಸ್ತು ಸಾಲ ತಗ್ಸು ನಾವು. ಆಮೇಲೆ
ಸಾಲ ತೆಗಿಸಿ ತಿಂಗಳ ತಿಂಗಳ ಮುಡ್ಸೋಣಂದೆ.
ಆಮೇಲೆ ಕಸ ಹೊಡ್ಕೊತ ಅಡ್ಡಾಡೋಣ ತೋರಿ, ಅದ್ರಾಗೇನೈತಿ.
ಬಾ ಹಂಗಂದ್ರೆ.
ಹಾ, ಈಗ ನೋಡ್ರಿ ನಿಮ್ಮ ಮದುವೆ ವಿಜೃಂಭಣೆ. ಅಯ್ಯಪ್ಪ, ಇದೇನ್ರಿ ಶರ್ಟ್ ಇದ? ಮದ್ವಿಗೆ ಶರ್ಟ್ ಬರೋಬರಿಲ್ಲ, ತೆಗೆದ್ಬಿಡ್ರಿ ಶರ್ಟ್ ಇದನ್ನ.
ಏಯ್ ಯಾಕೆ?
ಯಾಕಂತ ಕೇಳ್ತಿರಲ್ರಿ? ಅಲ್ರಿ, ನೀವು ದೊಡ್ಡ ಮಂದಿ, ಶರ್ಟ್ ಬೇರೆ, ಕುರ್ತಾ ತರ್ಸು, ಕುರ್ತಾ, ಶೇರ್ವಾಣಿ ಶೇರ್ವಾಣಿ.
ಇದನ್ನ ತೆಗಿಲೆ.
ತೆಗೆದ್ಬಿಡ್ರಿ ತೆಗೆದ್ಬಿಡ್ರಿ, ಪಡ ಪಡ ತೆಗೀರಿ.
ಹೊಸದೈತಿಲ್ಲ.
ತರ್ಸುನು ತರ್ಸುನು. ಅಯ್ಯ, ಮತ್ತೆ ಪ್ಯಾಂಟ ಪ್ಯಾಂಟ್ ತೆಗೀರಿ.
ಪ್ಯಾಂಟ್ ಅರ್ಶನ ಆಡಾಕ.
ಏ, ನಮ್ಮ ಕಡೆ ಅರ್ಶನ ಪ್ರಶ್ನೆ ಆಡಂಗಿಲ್ರಿ ನಾವು.
ಹಾ,
ಏನಿದ್ರು ಗಂಡ ಬಿದಿರು ಬಡಿ ತಗೊಂಡು ವೀರ ಮುದುಕಪ್ಪನ ಆಡೋದು ನಾವು.
ಪ್ಯಾಂಟ್ ಅರ್ಶನ ಆಡಕ್ಕೆ ಐತಂತ.
ಆಯ್ತು, ಹಂಗಾರ ಮಾವಾರನ ಕನ್ಯಾದಾನ ಕೇಳ್ಬೇಕಲ್ಲ, ಕೇಳ್ರಿ.
ಪ್ರೀತಿಯ ಮಾವನವರೇ, ನಾನು ಶಿಲ್ಪಾಳನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ಅವಳು ನನ್ನ ಕೊಟ್ಟು ಮದುವೆ ಮಾಡ್ರಿ ಅಂತ ನಿಮಗೆ ಕಾಲಿಗೆ ಬಿದ್ದು ಕನ್ಯಾದಾನ ಮಾಡ್ತಾ ಇದ್ದೀನಿ.
ಅಣ್ಣ ನೋಡಿದ್ರ ಮನೆ ಒಳಗ ತೊಡೆ ತಟ್ಟಿ ಹೋಗ್ತಾನ, ತಮ್ಮ ನೋಡಿದ್ರ ತಂಗಿನ ಎತ್ತಾಕೊಂಡು ಹೋಗಾಕ್ ನೋಡ್ತಾನ. ಏ, ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರೋದಕ್ಕೆ ನಮ್ ನಿನ್ ಕೈಲಿ ಆಗ್ಲಾರ್ದವ್ರು ಅಂತ ತಿಳ್ಕೊಂಡೇನ್ಲೆ?
ಅಂದ್ರೆ ಇಷ್ಟು ತನಕ ನೀನ್ ಮಾಡಿದ್ದು
ನಾಟಕ, ಬರೀ ನಾಟಕವಷ್ಟೇ. ಈ ನಾಟಕದ ಸೂತ್ರಧಾರಿ ನಾನು, ಕೇವಲ ನೀನೊಬ್ಬ ಪಾತ್ರಧಾರಿ ಅಷ್ಟೇ. ನಾನು ಆಡಿಸಿದ್ದೀನಿ, ನೀನ್ ಆಡಿದ್ದೀಯಾ, ಮುಗ್ದೋಯ್ತು.
ಏ ಶ್ರೀಕಾಂತ್ ಗೌಡ, ಅನ್ಯಾಯದ ಕೋಟೆ ಕಟ್ಟೆ ಮೆರಿತಾ ಇರೋ ನಿನ್ನೂರಲ್ಲಿ ಇನ್ನು ಮುಂದೆ ಒಂದೇ ಒಂದು ಸಾಮ್ರಾಜ್ಯ, ಆ ಒಂದೇ ಒಂದು ಸಾಮ್ರಾಜ್ಯಕ್ಕೆ ಒಂದೇ ಒಂದು ಸಿಂಹಾಸನ. ಆ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವವನು ನೀನ ಇಲ್ಲ ನಾನ ಅಂತ ನಿರ್ಧಾರ ಮಾಡದೋ ರಣರಂಗ. ಆ ರಣರಂಗದಲ್ಲಿ ಹರಿದು ಬರುವ ನಿನ್ನ ರಕ್ತದ ಮಧ್ಯೆ ನಿನ್ನ ತಂಗಿ ಕರಳಿಗೆ ತಾಳಿ ಕಟ್ಟಲಿಲ್ಲ, ನನ್ನ ಹೆಸರು ಕರ್ಮರಾಜನೇ ಅಲ್ಲ.
ಬರೀ ಹಿಂಗಂತಾರ ಹೊಕ್ಕರ್, ಏನು ಮಾಡಂಗಿಲ್ಲ ನಮಗ.
ಗೌರ್ಯ.
ಓರೇ.
ಆ 3 ಎಕರೆ ಆಸ್ತಿ ನೀನ ತಗೋ.
ಯಪ್ಪ, ಪೂರ್ತಿ?
ಹೇಗಾದ್ರೂ ಮಾಡಿ ಅವ್ರಿಬ್ರು ಅಣ್ಣ ತಮ್ಮರ್ನ.
ಅಷ್ಟೌದಲ್ರಿ ಗೌಡ್ರ?
ಹಾ.
ಆಯ್ತು, ನಾನು ಅವ್ರಿಬ್ರನ್ನ ಮುಗಿಸ್ತೀನಿ, ನೀವು ಜೈಲಿಗೆ ಹೋಗ್ರಿ. ಇಲ್ಲ, ನೀವು ಜೈಲಿಗೆ ಹೋಗ್ರಿ, ನಾನು ಅವ್ರಿಬ್ರನ್ನ ಮುಗಿಸ್ತೀನಿ.
ಏನಂದ ಏನಂದ? ಇನ್ನೇಮ್ ಹೇಳ, ಇನ್ನೇಮ್ ಹೇಳ, ಇನ್ನೇಮ್ ಹೇಳ.
ನಾನು ಅವ್ರಿಬ್ರನ್ನ ಮುಗಿಸ್ತೀನಿ, ನೀವು ಜೈಲಿಗೆ ಹೋಗ್ರಿ. ಇಲ್ಲ, ನೀವು ಜೈಲಿಗೆ ಹೋಗ್ರಿ, ನಾನು ಅವ್ರಿಬ್ರನ್ನ ಮುಗಿಸ್ತೀನಿ.
ಏ, ಇಲ್ಲಿ ಯಾರನ್ನ ಯಾರು ಮುಗಿಸಿದ್ರು ಜೈಲಿಗೆ ಹೋಗವ ನನ್ನ ಮಗನ.
ಮತ್ ನಾ ಮುಗಿಸಕ್ ಅಲ್ಲಿ ಹೋಗಿರ್ತನಲ್ರಿ.
ನೋಡ್ ಗೌರ್ಯ, ಇಡೀ ಕುಟುಂಬನ ಬೀದಿಗೆ ತರಬೇಕನ್ನೋದು ಬಹುದಿನದ ನನ್ನ ಕನಸಾಗಿತ್ತು. ಈಗ ಅಣ್ಣ ಒಂದ್ ಕಡೆ ಭಿಕ್ಷೆ ಬೇಡ್ತಾ ಹೊಂಟಾನ, ತಮ್ಮ ಒಂದ್ ಕಡೆ ಭಿಕ್ಷೆ ಬೇಡ್ತಾ ಹೊಂಟಾನ. ಭಿಕ್ಷೆ ಬೇಡ್ತಾ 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 ಇಬ್ರು ಕೂಡಿ ಎದುರಾಗ್ಬಿಟ್ರೆ ವಾ, ನೋಡೋಕೆ ಎರಡು ಕನ್ಸಲ್ದು. ಗೌರ್ಯ, ಇದ ಖುಷಿ ಒಳಗೆ ನಾಳೆ ಒಂದು ದೊಡ್ಡದೊಂದು ಪಾರ್ಟಿ ಇಟ್ಕೋ.
ಯಾವ ತರ್ಸುನಂತೀರಿ?
ಮಿಂಟ್ರಿ ತರ್ಸು.
ಏ, ಮನಗಂಡ ತರ್ಸ್ತೀನಿ. ನೀವು ಆ ಸಂತೋಷಕ್ಕೆ ಮಿಲ್ಟ್ರಿ ತರಿಸ್ರಿ, ನಾ ಈ ಸಂತೋಷಕ್ಕ ಕಂಟ್ರಿ ತರಿಸ್ತೀನಿ.
ಫಸ್ಟ್ ಕ್ಲಾಸ್. ಎಲ್ಲೋ ಏ?
ಬತ್ತಾರ್ದು ಬ್ಯಾದ.
ಯಾಕಲೇ?
ಮಮ್ಮಿ ಫೋನ್ ಮಾಡಿದ್ದಳು, ತಾಮ್ಗಳು ತಕ್ ಹೋಗಿದ್ದಳತ್ತ, ತಾಮ್ಗಳು ಕುಂದ್ಯಾಗ ದೋಷ ಐತಂತ ಹೇಳ.
ಏ, ಅದು ಕುಂಡ್ಲಿ ಒಳಗ ಅನ್ನೋಲೆ.
ಅದ್ರಾಗ ದೋತ ಐತತ್ತ, ಅದಕ್ಕ ಚಪ್ಪಲ್ ತಲಿ ಮೇಲೆ ಇಟ್ಕೊಂಡ್ ತಿತ್ತಲ್ ಪರ್ವತಕ್ಕ ಅದ್ರ ತುದ್ದಕತ್ತ.
ಏಯ್, ಇಲ್ಲಿ ನಾನು ಅದನ್ನ ಸುದ್ದ ಮಾಡವ.
ನೀ ಏನ್ ತುದ್ ಮಾತಿ?
ಮದ್ವಿ ಮಾಡ್ತಾನೆ ಅಂದ.
ಯಾರ ದೋತಿ?
ನನ್ನ ತಂಗಿ ಜೊತೆಲಿ.
ನಿನಗಟ್ಟ ತಂಗಿ ಅಲ್ಲಕ್ಕೆ, ನನಗೂ ತಾತ ತಾತ ತಂಗಿ.
ಏ, ಯಾವಳು ಲೇ ಅವಳು? ಮದ್ವೆ ಅಕ್ಕನತ್ತ ಬಂದ ತಂಗಿ ಅನ್ಲಾಕತ್ತಾಳಲ್ಲ.
ಏನ ಮದುವೆ ಯಾಕೆ ಬಾಯಾಗ ಲಗತ್ ಬರಂಗ್ ಬಿದ್ದಿತ್ತಿರಲ್ಲ ಮರ.
ಅವನು ಬಡಿಯೋದು ನೋಡಿದೆ ನೀ?
ನೋದಿನ ಇನ್ನ ಅವ ದಾದಸಿ ಅದನ್ನ ಗೆದ್ದಕ ಅವ ಬೇಚದನ ಇನ್ನ ತಡ್ಕೊಂಡವ. ನಾ ಆದ್ರ ತಾತ ಒಕ್ಕನವ ಅಲ್ಲಪ್ಪ. ಆಕಿ ನೋದಿದ್ರ ಗೋಧಿ ಮಾತ ಆಕಿ ಬದುತ್ತಾಳ, ಇಲ್ಲಿ ಓದಿದ್ರ ನೀ ಬದುತ್ತೀವ ಅಲ್ಲಪ್ಪ.
ಏ, ನೀ ಎಷ್ಟಾದ್ರೂ ನನ್ನ ಮುದ್ದಿನ ಅಳಿಯ. ಅವನಷ್ಟ ಬಡಿತೇವೆ, ನೀನು ಬಡಿಯಂಗಿಲ್ಲ.
ಏನ್ ಹೇಳಕ್ ಬತ್ತ? ಆಕ್ಯಾರ ಕಂದಪತಿ ತಾಲಿ ಕಲ್ತಾಳ, ಒಮ್ಮ ಮರಕ್ ಬರಂಗಿಲ್ಲ, ಒಂದ್ ಚಾರ್ ಮರಕ್ ಬರಂಗಿಲ್ಲ. ನಾಳೆ ಮತ್ ಮದ್ವೆ ಆಗ್ಬೇಕು, ನಾಳೆ ನಾವಿಬ್ರು ಜಗಳಾಡ್ಬೇಕು, ನಿನಗ ನೀ ಸುದ್ದಿ ಗೊತ್ತಾಗ್ಬೇಕು, ನನ್ನ ಮುಗ್ನಾಗ ನೀ ಮೊಣಕಾಲ್ ತುರುಕ್ಬೇಕು, ನನ್ನ ಭಯ ರಗತ್ ಬರ್ಬೇಕು, ನಾ ಸಾಯ್ಬೇಕು, ನಮ್ಮ ಮಗ್ ಸುದ್ದಿ ಮುಟ್ಬೇಕು, ಆಯ್ಕೊಂಡು ಟಮ್ ಟಮ್ ಹೇಳ್ಬೇಕು, ಬರೋಕೆ ನಾನು ಮಣ್ಣಾಗಿರ್ಬೇಕು, ಆಯ್ಕು ಇರ್ಬೇಕು, ಯಾರಿಗ ಹರ್ಕತ್ತಾಗೈತಪ್ಪ. ಮದುವೆನು ಬೇಡ, ಏನು ಬೇಡ, ಹಂಗ ಹೊಕ್ಕನು ಹೋಗದ.
ಏಯ್ ಸುಮ್ಮನ ಮದುವೆ ಆಗ. ನೋಡ ಮನಿ ಅಂತದೈತಿ. ಈ ಮನಿ ನಿನ್ನ ಹೆಸರಲ್ಲಿ ಹೆಚ್ಚಿ ನನ್ನ ತಂಗಿನ ಕೊಟ್ಟು ನಿನಗೆ ಮದುವೆ ಮಾಡ್ಬೇಕು ಅನ್ನೋ ಆಸೆ ನಂದೈತಿ.
ಯಾ
ಇವಳು ಹೊಂಟಾಳ, ಇವಳು ಚಪ್ಪಲ್ ತಲೆ ಮ್ಯಾಗ ಇಟ್ಕೊಂಡು.
ಎಲ್ಲೈತ್ ನನ್ ಮನಿ? ಎಲ್ಲರೂ ಹಂಗ ಅನ್ಕೊಂಡಾರತ್ತ. ಇದಲ್ಲ ಮಾಮ ನಿನ್ನ ಮನಿ. ಇಲ್ಲಿಹದು ಹಾಗೆ ತುಮ್ಮನೆ, ಅಲ್ಲಿಹದು ನಮ್ಮ ಮನೆ. ಅಲ್ಲಿ ಅಂದ್ರ ಅಲ್ಲೆಲ್ಲ ಹುತ್ತಪ್ಪ ಮ್ಯಾಲ ಪಮ್ಮಾತ್ಮದಲ್ಲ ಪಮ್ಮಾತ್ಮ, ಅಲ್ಲೇ ಐತಿ ನಮ್ಮ ಮನಿ. ಇವೆಲ್ಲ ಬಾದ್ಗಿ ಮನಿ. ಅವ ತರಿತನ ತೆಪ್ಪಲ್ ತಲೆ ಮೇಲೆ ತೊಗೊಂಡ್ ತುಮ್ಮನ ಹೋಗಿ ಬಿಡೋದಟ್ಟ. ಎತ್ತ ದಿನ ಇರಾವದು ಇಲ್ಲಿ? ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟಸಿದಿ ಜೋರ, ತಿರುವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನವರೆಂದಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಆ, ಆ, ಆ. ಸದ್ಯದಲ್ಲಿ ನಿಮ್ಮ ರಿಚಾರ್ಜ್ ಖಾಲಿಯಾಗಲಿದ್ದು 340 ರೂಪಾಯಿ ಇವತ್ತೇ ಪಾವತಿಸಿ. ಟಿಂಗ್ ಟಾಂಗ್ ಬಾತ್ ಬಚ್ಚ. 40 ರೂಪಾಯಿ ಚಿಲ್ಲರ್ ಇಲ್ರಿ ನನ್ನ ಕಡೆ. ಹಾ, ಹಂಗಾರೆ ನಿಮ್ಮ ಹೆಸರು ಹೇಳ್ಬಿಡ್ರಿ. ರಾಜು ಜಮ್ಗಿ ಕುರಿ. ಇವರ ನನ್ನ ಅಲ್ಪ ಕಲೆಗೆ ಬಚ್ಚಾರ್ಜ್ ರೂಪವಾಗಿ 50 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ರಾಜು ಜೈ ಭೀಮ್ ಕುರಿ. ಹಾ, ರಾಜು ಜೈ ಭೀಮ್ ಕುರಿ, ಸಾಕಿನ್ ತುಬಚಿ, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲಾ. ಇವರಾದರೂ 50 ರೂಪಾಯಿ ಬಚ್ಚಾರ್ಜ್ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ದೇವರು 5,000 ಕೊಟ್ಟು ಕಾಪಾಡಲಿ. ಮನಿನೂ ಬೇಡ ಏನು ಬೇಡ, ಸುಮ್ಮನೆ 50 ರೂಪಾಯಿ ಬಚ್ಚಾರ್ ಕೊಟ್ಟಾರ. ಈ ಕಲಾದಿಗೆ ಮಟ್ಟ ಹಾಕೋ ಸುಮ್ಮನೆ ಹೋಗ್ಬಿಡ್ತಾರೆ.
ಸುಮ್ಮನ ಮದುವೆ ಆಗ ಹೇಳೋ ತಕ ಕೇಳ.
ಅಲ್ಲಪ್ಪ.
ಸಿಕ್ಕಾಪಟ್ಟೆ ದುಡ್ಡು ಐತಿ, ಅದನ್ನ ಎಲ್ಲ ಯಾರಿಗೆ ಕೊಡ್ಲಿ?
ಹ್ಮ್, ಪಾಪ ಕಂಡಪಟ್ಟಿ ದುಡಿದು ಗಳಿಸಿ ಮರೆ. ಪಾಪ ಗೌಂಡ್ಯಾರ ಕೈ ಸಿಮೆಂಟ್ ಕೊಡಾಕ ಹೋಗಿ, ಕಣಕಿ ಒಟ್ಟಾಕ ಹೋಗಿ, ಮತ್ತು ಕಬ್ಬಿಗೆ ಹೋಗಿ ಮರ ಎಟ್ಟೆಲ್ಲ ದುಡಿಬೇಕಾದ್ರೆ ಎಟ್ಟು ಮನಿ ಮುರಿದಿವು, ಎಟ್ಟು ಮನಿ ಹಂಡ್ರಕೊಳ್ಳನ್ ತಾಳಿ ಹರಿಸಿವು. ಬ್ಯಾಡ ಮರ, ಇಂಥ ಪಾಪ ದುಡ್ನ್ಯಾಗ ನಾ ಏನಾರ ಮದ್ವೆ ಆದ್ರೆ ತಿಲ್ಪಿನಿ ನನಗೆ ಹುತ್ತು ಮಕ್ಳ ಹಂಗ ಹುತ್ತಾವ ಗೊತ್ತಾನ? ನೋಡ್ಬೇಕಾರ ಅನ್ಯಾಯ ಇಲ್ಲಿ ದುಡ್ಡು ಮಾಡಿದ ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಮುಂದೆ ಗೇಟಿಗೆ ಕಟ್ಟಿದ ನಾ ಎಷ್ಟ ಚಂದ ಇರ್ತಾವ ಹೊರತು ಮನ್ಯಾಗ ಮಕ್ಳು ಒಂದು ತುದ್ದಿರಂಗಿಲ್ಲ. ಧ್ಯಾನಿ ಧ್ಯಾನಿ ಅತ್ತ ಪಾಪ ಅಂತಿರ್ತಾವ, ಬಾಯಾನ್ ಜಲ್ ನಲ್ ತುಂಬ ಆಗಿರ್ತದ. ನ್ಯಾಯ ನೀತಿಲೆ ಬದುಕಿ ನಮ್ಮಂತ ಬಡ್ರ ಮನ್ಯಾಗ ಅಷ್ಟ ಮಾಸ್ಟರ್ ಪೀಸ್ ಹುಟ್ಟಿರ್ತಾವ. ಪೀಸ್ ಹಿಂದಿಲ್ಲ ಮುಂದೈತಿ ದುಡ್ಡಂತ ದುಡ್ಡು. ಒಬ್ಬ ಮರ ನೀನ್ ದುಡ್ಡರ ಯಾರಿಗೆ ಬೇಕಾಗಿತ್ತು? ದುಡ್ಡೈತೆ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡೆಯ ಬ್ಯಾಡ. ದುಡ್ಡೈತೆ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡೆಯ ಬ್ಯಾಡ. ಅನ್ಯಾಯಲೆ ಮಾಡಿದ ಮೋಸದ ದುಡ್ಡ ಬರುದಿಲ್ಲ ನಿನ್ನ ಜೋಡ. ಮಾವ ತಿಳದ ಬಾಳೆ ಮಾಡ, ಮಾವ ತಿಳದ.
ಬಾಳೆ ಮಾ ಆ
ಏಯ್, ಇಲ್ಲಿ ಯಾರು ಸತ್ತಾರ ನಾ ಭಜನ ಹಾಡಾಕ?
ಯಾರ ಸತ್ತಲ್ಲಿ ಇದ್ರೆ ಹೇಳ, 500 ಪಗಾರ ಕೊಟ್ರೆ ಹಾಡ್ತ ನೋಡ.
ಚೌಡ್ಕಿ ಪದ ಅದಾವ ಹಾಡ್ತೇನ?
ಕಾಡ್ ಚಾಪ್ಸರ್ದು ನಾನು ಕಾಕ ಇನ್ನ ಎಲ್ಲ ಹಾಡ್ತೀನಿ, ಹಂತಿ ಪದನು ಹಾಡ್ತೀನಿ. ಕುಂತ ಮಂದಿ ಒಳಗ ನಿಂತ ಹೇಳತೀನಿ, ಇದು ಹೇಳತೀನಿ. ಸಾವಿತ್ರಿ ಒತ್ತ ವಾಲ್ಯೋ ಮರ ಒಬ್ಬರ ಬಾಯಿಲೆ ರನ್ನಸ್ ಮಾತು ಕೊಟ್ಟನ
ನೋಡ, ಸುಮ್ಮನ ಮದ್ವೆ ಆಗೋದನ್ನೆಲ್ಲ ಬೇಡ. ಎಷ್ಟು ಮಂದಿ ಒಳಗ್ ಮಾತು ಕೊಟ್ಟನೋಲೇ, ಮಾತು ಕೊಟ್ಟನಿಲ್ರಿ ಏನಾರ? ಕೇಳ ಇಲ್ಲಿ ಹ್ಞೂ ಅನ್ಲತ್ತ ನೋಡ.
ಅವ ನಾನು ಸಾಯಿ ಹೊಡ್ಯಾಕ ಕೂತಾನ ಅವ. ನೋದಪ್ಪ, ಏನಾರ ಹೇಳಿ ಅವ ತಿಳುವಳಿಕೆ ಇಲ್ಲದ ಹೋದಾಗ ಏನೋ ಹೇಳೈತಿ. ಆದ್ರೆ ಹಿರಿ ಮನುಷ್ಯರು ಏನ್ ಹೇಳ್ಯಾರ ಗೊತ್ತಾನ?
ಏನ್ ಹೇಳ್ಯಾರ?
ಮಾತಿನೊಳಗ ಮಾತಿಲ್ದವ ಮೂತಿ ನೋಡ್ಬೇಡ ಅಂತ ಹೇಳ್ಯಾರ. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರದು.
ಸುಮ್ಮನ ಮದ್ವೆ ಆಗ.
ಒತ್ತ ಬ್ಯಾದೋ ಮರ ತಯ್ಯಾರ ಮುಗಿಲ್ಲ ನಿನ್ಗ ಮನ ತಾಕಾಗಿ ಹೋಗೈತೆ. ಮದುವೆ ಅನ್ನೋದು ಕೇಳಿದ್ರೆ ಮೈಕೈ ಜುಮ್ ಅನ್ನಕತ್ಬಿಟ್ಟು ನಮಗೆ. ಒಟ್ಟ ಬ್ಯಾದಿಗ ಅಂತಾನ ಹಿರಿ ಮಂಚ ನಾಲ್ಕು ಮಾತು ಬುದ್ಧಿ ಮಾತು ಎಲ್ಲಿ ಹೋಗಂದ್ರೆ ಹೋಗಿ ಹೋಗಾನ, ಇರ್ಲಿಕ್ಕೆ ತೊಗೊಂಡು ಹೋಗಿ ಬರ್ತಾನ. ಮತ್ತ ನೋದ ಮಾಮ, ಕಚ್ಚಿ ಬಾಯಿ ಕಚ್ಚಿ ಕೈ ಬಾಯಿ ತನ್ನಿ ಚೊಳಿದ್ರ ಅಚ್ಚುತನಪ್ಪ ಅಜನಪ್ಪ ಸರ್ವಜ್ಞ ಅಂತ ಹೇಳ.
ಹೇಳ. ಏ, ಇದನ್ನ ಯಾರು ಹೇಳ್ಯಾರ?
ಯಾವ ಹೇಳ್ತಾನ? ರೊಕ್ಕ ಕೊಟ್ಟು ಕರ್ಸ್ಯಾರ, ನಾನ ಹೇಳಿ ಹೋಗ್ಬೇಕಾಗತ್ತೆ. ಇದ್ರ ಅರ್ಥ ಅಷ್ಟೇ ಮಾಮ. ಹಸದ್ ಬಂದರ್ಗೊಂದು ತನ್ನ ಕೊಡು, ದನದ ಬಂದರ್ಗೊಂದು ಚರಿಗೆ ನೀರು ಕೊಡು, ಯಾರು ಸರಿ ಕೊಡಕ್ಕಿಲ್ಲ ಅಂದ್ರೆ ಒಂದು 500-600 ರೂಪಾಯಿ ಕೊಡು. ದಾನದಲ್ಲಿ ಶ್ರೇಷ್ಠ ದಾನ ಸೆರೆ ಕುಡಿಯೋ ರೊಕ್ಕ ಕೊಡು ಮಹಾದಾನ. ನೀ ಅವ್ರಿಗೊಂದು ನೈಟಿ ಕೊಡಿಸಿದ್ರೆ ನಾಳೆಗೆ ನೀವು ಕ್ವಾರ್ಟರ್ ಕುಡಿಸ್ಬಿಡ್ತಾರ ಅವ್ರು. ಅಂಥದ್ದೆಲ್ಲ ಬಿಟ್ಟು ಬಂದದ್ದೆಲ್ಲ ನನಗ ಬರಲಿ, ಬಂದದ್ದೆಲ್ಲ ನನಗ ಬರಲಿ ಅಂದ್ರೆ ನಾಳೆ ಹೊತ್ಕೊಂಡು ಸುಡಾಕ್ ನೀನು ನಾಲ್ಕು ಮಂದಿ ದಿಕ್ಕಿರಂಗಿಲ್ಲ ಮಾಮ. ಬಿಟ್ಟು ಬಿಡು ಶ್ರೀಮಂತಿಕೆ ಮದವನ್ನ. ಯಾಕಂದ್ರೆ ಶ್ರೀಮಂತಿಕೆ ಅನ್ನೋದು ಮದ್ದಿನ ಬಿಸಿಲಿದ್ದಂಗ. ಇವತ್ತು ಅವನ್ ತೆಗಿರ್ತತಿ, ನಾಳೆಗೆ ಅವನ್ ತೆಗಿರ್ತತಿ, ನಾಡ್ದ ಮತ್ತೊಬ್ಬನ್ ತೆಗಿರ್ತತಿ ಅದು.
ಏಯ್, ಇವತ್ ನನ್ನ ಕೈತಲ್ಲ.
ಅದ ದಿಮಾಕ್ ಬೇಡ ಅನ್ನೋ ದಿಮಾಕಿನ ದೇವ್ರ ರಮಾಸಿಗೊಂಡು ತೆಂಗಿನಕಾಯಿ ಕಾಣ್ಲಾರ್ದ ಟಿಂಗ ತಿಂಗ ಕೂತಿತ್ತ ಅದು. ಇಂಥ ದಿಮಾಕ್ ಬಿಡು, ಇನ್ನಾರ ಬಾಳೆ ಮಾಡ್ಕೊಂಡು ತಿನ್ನೋದು ಕಲಿ. ಅದನ್ನ ಏನ್ ಮಾಡ್ತಿ ಎಲ್ಲ ಬಿಟ್ಬಿಡಂತವೆಲ್ಲ. ಏನ್ ಹೇಳ್ತಾನ, ಸಿರ್ಸಲ್ ಕರ್ಕೊಂಡ್ ಆದ್ನೆ, ಗೋಳ್ ಗುಮ್ಮಟ ಕರ್ಕೊಂಡ್ ಆದ್ನೆ, ಇಂಥವೆಲ್ಲ ಬಿಡು. ಸಾವ್ಕಾರ ಸಾವ್ಕಾರ ಅಂತ ಮೀರ್ತಿ, ನೀನೆಲ್ಲ ಸಾವ್ಕಾರ. ನೀ ಯಾ ಸಾವ್ಕಾರ? 500 ಎಕರೆ ಹೊಲ ಐತ್, ನೀ ಹುಟ್ಟಿದ್ದೆಪ್ಪ ನಿನ್ನ ಕಾಲಂಗ 5 ಎಕರೆ ಉಳಿಸಿ ಅದನ್ನ. ಮತ್ತೇನು ಆಕಿನ ಕಬ್ಬನ್ಯಾಗ ಕರುತಿ, ಆಕಿಗೆ 5 ಎಕರೆ ಹಸ್ತಿ, ಈಕಿನ ಕಬ್ಬನ್ಯಾಗ ಕರುತಿ, ಈಕಿಗೆ 5 ಎಕರೆ ಹಸ್ತಿ. ಅದೊಂದು 5 ಎಕರೆ ಹಚ್ಚು, ಯಾರಿಗಾರ ಇಬ್ರು ಕೂಡಿ ಎಲ್ಲಾರ ಮಂಗಳೂರು ದುಡ್ಯಾಕ ಹೋಗಿ ಬಿಡ್ನು ಬಿಡ್ರು. ಹಿಂಗೆಲ್ಲಾಗ ಅಲ್ಲಿ ಹೆಚ್ಚ ಇಲ್ಲಿ ಹೆಚ್ಚ ಹಿಂದಿನ ದೊಡ್ಡ ದೊಡ್ಡ ಗೌಡ್ರು ಗೌಡ್ಕಿ ಮಣ್ತಾನೆಲ್ಲ ಹಿಂದ್ ಹೊಟ್ಟಿಗೆ ತೌಡ್ ಇರ್ಲದ ಬಸ್ ಸ್ಟ್ಯಾಂಡ್ ತಿರ್ಗಾಡಕತ್ತಾವ. ಅನ್ನಾರ ಒಂದಿಟ್ಟು ತಂಬಾಕಿದ್ರ ಕೊಡ್ರಿ, ಅನ್ನಾರ ಒಂದ್ ಕಪ್ ಚಾ ಕುಡಿಸ್ರಿ ಅಂತ. ಇಂಥದ್ದೆಲ್ಲ ಬಿಟ್ರಿ ಅಂದ್ರೆ ಉದ್ಧಾರಕ್ಕಿರಿ. ದಾನ ಧರ್ಮ ಮಾಡ್ಬೇಕು ಮನುಷ್ಯ ಅಂದ್ರ 4 ದಿನ ಹೆಚ್ಚಿಗೆ ಬಾಳ್ತೀರಿ. ಅಟ್ ಮಾಡ್ಕೊಂಡ್ ಇಟ್ ಮಾಡ್ಕೊಂಡ್ ಬಾ ಕುರುಪ್ ಮಂಡಾತು ಸಾಲ್ ಮುಡ್ತಂದು ಶಾಣೆ ಆಗು. ಕೆಳ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ, ಕಾಶಿ ಕ್ರಿಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ನಿತ್ಯ ದಾನವ ಧರ್ಮವ ಮಾಡಲ್ಲ. ನಿನ್ನೊಳಗ ನೀನು ತಿಳಿದ ನೋಡೋಣ, ನಿನ್ನೊಳಗ ನೀನು ತಿಳಿದ ನೋಡೋಣ. ಮಾಮ, ಸಾವುಕಾರ ಸಾವುಕಾರ ಅಂತ ಮೆರಿತಿ, ನೀನಲ್ಲ ಸಾವುಕಾರ. ಸಾವುಕಾರ ಅಂದ್ರೆ ಇತ್ತೀಚೆಗೆ ನೆನಪೋಗು ನಮಗೆಲ್ಲರಿಗೂ ಒಬ್ಬರೇ ಒಬ್ಬರೇ ಸಾವುಕಾರ. ಅವರೇ ದಾನ ಧರ್ಮವನ್ನು ಮಾಡಿ ಈ ಕೈಯಲ್ಲಿ ಕೊಟ್ಟಂತ ದಾನವನ್ನು ಈ ಕೈಗೆ ತಿಳಿಸದೆ ದೇವರಲ್ಲಿ ದೇವರಾದ ನಗುಮುಖದ ರಾಜ್ಕುಮಾರ, ನಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ ಅವರು ಮಾಮ ನಿಜವಾದ ಸಾವುಕಾರ ಅಂದ್ರ. ಅದಕ್ಕೆ ಕರುನಾಡಿನ ಜನತೆ ಅವರನ್ನ ಇಲ್ಲಿಟ್ಕೊಂಡು ಆರಾಧನೆ ಮಾಡ್ತಾರ. ನಿನ್ನಂತವ್ನ ಎಲ್ಲಿಟ್ಟು ಇವ ಪ್ಯಾಂಟ್ ಸಡ್ಲಾಗಿತ್ತು, ಚಲೋ ಜಾಗ ನೋಡಿ ಇಟ್ಕೋತಾರ. ಒಂದ್ 4 ದಿನ ಇದ್ದು ಬಾ, ಫ್ಯಾನಿನ ವ್ಯವಸ್ಥೆ, AC ವ್ಯವಸ್ಥೆ ಎಲ್ಲ ಹೇಳ್ತೀನಿ. ನಮ್ಮಂತ ಹಳೆಗಳು ಕರಿಸುಳ ತಂಗಿ ಕೊಡ್ತೀನಿ, ಅದು ಕೊಡ್ತೀನಿ, ಅಳಗಲ್ ಹಚ್ಚಬೇಡ್ರಪ್ಪ. ನಿಮಗೆ ಏನಾರ ಹಳೆಗಳ ಮೇಲೆ ಕಾಜಿ ಹತ್ರ 2 GB net ಹಾಕಿಸ್ರಿ.
ಎದಕ್ಕಲೇ?
ಸನ್ನಿ ಲಿಯೋನ್ ವಿಡಿಯೋ ನೋಡಿ ಆರಾಮ್ ಇರ್ತೀವಿ.
ಹೋಗಲೇ, ನೀನ್ ಹೋದ್ರೆ ಏನಾಯ್ತು? ನನ್ನ ತಂಗಿಗೇನು ವರ ಕಡಿಮೆ? ನಾನಿ ಅಂತಾರ. ಏ ಧರ್ಮ, ನಿನಗಾವತ್ತೇ ಹೇಳಿದ್ದೆ, ಧರ್ಮ ಕರ್ಮದ ಯುದ್ಧದಲ್ಲಿ ಧರ್ಮಾನೇ ಗೆದ್ದಿರಬಹುದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೇತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅಂತ.